ANMR ನ್ಯೂಸ್ಗೆ ಸ್ವಾಗತ. PVR silks showroom, Chintamani. ಇನ್ನು ಸದರಿ ಮಳಿಗೆಯ ಒಂದನೇ ಮಹಡಿಯಲ್ಲಿ ಎಲ್ಲ ತರಹದ ರೇಷ್ಮೆ ಸೀರೆಗಳು ಸಹ ದೊರೆಯುತ್ತದೆ. Pure handloom silks, Pochampally sarees, Uppada silks, Banaras silk, Chanderi silk, Baluchari silk sarees, cotton silk, Mysuru silk sarees, soft silk sarees, raw silk sarees, Paithani silk sarees ಸೇರಿದಂತೆ ಇತರೆ ರೇಷ್ಮೆ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳಿಗೆ ರೆಡಿಮೇಡ್ ಬ್ಲೌಸ್ಗಳು ಸಹ ದೊರೆಯುತ್ತದೆ. ಸಂಪರ್ಕಿಸಿ PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, 31ನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ.
ಆತ್ಮೀಯರೇ, ಈಗಾಗಲೇ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಏನು 5ನೇ ತಾರೀಕು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಮತ್ತು 14ನೇ ತಾರೀಕು ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಮಾಡಬೇಕು ಅಂತೇಳಿ ಈಗಾಗಲೇ ಒಂದು ಸಭೆಯನ್ನು ಕರೆದಿದ್ರು. ಆ ಸಭೆ ಈಗಾಗಲೇ ಯಶಸ್ವಿಯಾಗಿದೆ. ಸುಮಾರು ನೂರಾರು ನಾಯಕರು, ದಲಿತ ಸಮುದಾಯದ ಮುಖಂಡರು ಈಗಾಗಲೇ ಅದಕ್ಕೆ ಬೆಂಬಲವಾಗಿ ನಿಂತು 14ನೇ ತಾರೀಕು ಎರಡೂ ಮಹನೀಯರ ಜಯಂತಿಯನ್ನು ಮಾಡಬೇಕು ಅಂತ ಒಂದು ತೀರ್ಮಾನವನ್ನು ತಗೊಂಡಿದ್ದಾರೆ. ಈಗ ದಲಿತ ನಾಯಕರೆಲ್ಲ ಇಲ್ಲಿ ಒಂದು ಸೇರಿ ಒಂದು ತೀರ್ಮಾನ ಮಾಡಿರೋ ಪ್ರಕಾರ ಏನು 5ನೇ ತಾರೀಕು ಏನು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಏನಿರುತ್ತೆ, ತಾಲೂಕು ಕಚೇರಿಯಲ್ಲಿ ಆ ಜಯಂತಿಗೆ ಭಾಗವಹಿಸೋದು ಮತ್ತು ಅಲ್ಲಿ ಮುಗಿಸ್ಕೊಂಡು ನೇರವಾಗಿ ಪ್ರವಾಸಿ ಮಂದಿರಕ್ಕೆ ಬಂದು ಒಂದು ಪೂರ್ವಭಾವಿ ಸಭೆ, ಅಂದರೆ ದಲಿತ ನಾಯಕ ಮುಖಂಡರು ಎಲ್ಲರೂ ಸೇರಿ, ಆ ಸಂಘಟನೆಗಳ ಪ್ರಮುಖರೆಲ್ಲರೂ ಸೇರಿ ಒಂದು ಪೂರ್ವಭಾವಿ ಸಭೆಯನ್ನ ಮಾಡಿ 14ನೇ ತಾರೀಕು ಯಾವ ರೀತಿ ಒಂದು ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಯಾವ್ಯಾವ ಸಂಘಟನೆಗಳು ಏನೇನು ಜವಾಬ್ದಾರಿ ತಗೊಂಡು ಕಾರ್ಯಕ್ರಮ ಮಾಡಬೇಕು ಅಂತೇಳಿ 5ನೇ ತಾರೀಕು ಒಂದು ಪೂರ್ವಭಾವಿ ಸಭೆಯನ್ನ ಈ ಮುಖೇನ ಎಲ್ಲ ದಲಿತ ಸಂಘಟನೆಗಳ ಮುಖಂಡರ ಮುಖಾಂತರ ತಮಗೆ ತಿಳಿಸ್ತಾ ಇದ್ದೇವೆ.
ಓಕೆ.
5ನೇ.